ಎಸ್ ಸ್ನೇಹಿತರೆ ನಮಸ್ಕಾರ. ಇವತ್ತು ತಾವೇ ನೋಡ್ತಾ ಇದೀರಾ ಎಷ್ಟು ಡೆವಿಲ್ ಪಿಕ್ಚರ್ ಬಗ್ಗೆ ಹೇಳೋದು, ದರ್ಶನ್ ಸರ್ ಬಗ್ಗೆ ಅಭಿಮಾನಿಗಳು ಎಷ್ಟು ಹೇಳೋದು ಕಮ್ಮಿನೇ. ಅದರಲ್ಲೂ ನಮ್ಮ ಮಾದೇವರು ನನ್ನ ಆತ್ಮೀಯ ಗೆಳೆಯ ಮತ್ತೆ ನನ್ನ ಸ್ನೇಹಿತ, ಭಾರತ ಸ್ನೇಹಿತ. ನೋಡಿ, ಇವರು ಮೈಸೂರಿಂದ ಬಂದಿರೋ ಸ್ನೇಹಿತರು ಆಯ್ತಾ. ಯಾಕೆ ಅಂತಂದ್ರೆ ಸಂಭ್ರಮಾಚರಣೆ ಮಾಡಕ್ಕೆ ದರ್ಶನ್ ಸರ್ ಪಿಕ್ಚರ್ನ ಇವತ್ತು ಡೆವಿಲ್ ಏನು ಹಾಕಿದ್ರೆ ಇವತ್ತು ಅದನ್ನ ಸಂಭ್ರಮ. ಏನ್ ಹೇಳ್ತೀರಾ ಸರ್?
ಡೆವಿಲ್ ಫಿಲಮು ಬಂದರು ಬಂದರು ಹೆಚ್ಚು ಜನಸಂಖ್ಯೆ ಎಲ್ಲ ಸೇರ್ತಾವ್ರೆ ಅಕ್ಕಪಕ್ಕ ಎಲ್ಲರೂ. ಆದ್ರೆ ಕ್ರೌಡು ಒಂದು ಸ್ವಲ್ಪ ಟಿಕೆಟ್ಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಒಂದು ಸ್ವಲ್ಪ ನಿಧಾನವಾಗಿ ಎಲ್ಲರೂ ನೋಡಿ ದಯವಿಟ್ಟು ಎಲ್ಲರಿಗೂ ಸಿಗುತ್ತೆ. ಆದ್ರೆ ನಿಧಾನವಾಗಿ ನೋಡ್ಬೇಕು ಅಷ್ಟೇ. ಯಾಕಂದ್ರೆ ನಮ್ಮ ನಾಗರಾಜ್ ಅವರು ಅಷ್ಟೇ, ಎಲ್ಲರೂ ಅಷ್ಟೇ, ನಮ್ಮ ಮೈಸೂರಿನ ಬಂದವರು ಅಲ್ಲಿ ಟಿಕೆಟ್ ರಸ್ಸಲ್ಲಿ ಇವರು ಬಂದು ನೋಡ್ತಾರು ಹೆಚ್ಚು. ನಾವು ಬಂದು ಬಳಗ ಅಂತಾರಲ್ಲ ಆ ಥರ ಅವ್ರು ಕೇಳಿದ್ರು ಒಂದು ನಿಮಿಷ ಬಂದ್ಬಿಡಿ ಸರ್, ಸೋಮೇಶ್ವರ ಟಾಕೀಸ್ ಹತ್ರ ಫಿಲಮ್ ಟಿಕೆಟ್ ನಮ್ಮದೇ, ಅಕಸ್ಮಾತ್ ಏನು ಹೆಚ್ಚು ಕಮ್ಮಿ ಆದ್ರೂ ಎಲ್ಲರೂ ಇರ್ತಾರೆ, ಬಂದು ನೋಡಿ ಅಂತ ಹೇಳಿದ್ದೀನಿ. ಈಗ ಎಲ್ಲ ಕಡೆ ಕ್ರೌಡ್ ಇದ್ರು ಪರವಾಗಿಲ್ಲ, ಇಲ್ಲಿ ಆ ಲಿಮಿಟ್ ಆಗಿ ಎಲ್ಲ ಚೆನ್ನಾಗೈತೆ. ಒಳ್ಳೆ ಡೇವಿಡ್ ಫಿಲಮ್ ಅಂದ್ರೆ 100ಕ್ಕೆ 100 ಆ ದರ್ಶನ್ ಫ್ಯಾನು ಎಲ್ಲೇ ಇದ್ರು ಪರವಾಗಿಲ್ಲ, ಅವರು ಯಾರೋ ಹೆಂಗಾರ ಇರಲಿ, ಅಕಸ್ಮಾತ್ ಅವ್ರು ಎಲ್ಲಾರು ಇರಲಿ, ಅದು ಬೇರೆ ಪ್ರಶ್ನೆ. ಫಿಲಮ್ ಇಂಡಸ್ಟ್ರಿ ಅಂದ್ರೆ ಕನ್ನಡ ಫಿಲಮ್ ಎಲ್ಲರೂ ನೋಡ್ಬೇಕು ಅಚ್ಚುಕಟ್ಟಾಗಿ. ಬೇರೆ ಭಾಷೆ ಏನಾರು ಆಗಿಲ್ಲ ಅದು ಎಲ್ಲ ಬೇಡ. ನಮ್ಮ ಇಂಡಸ್ಟ್ರಿಗೆ ದರ್ಶನ್ ಅಂದ್ರೆ ದರ್ಶನ್, ಸುದೀಪ್ ಅಂದ್ರೆ ಸುದೀಪ್, ಎಸ್ ಅಂದ್ರೆ ಎಸ್, ಆ ಥರ ಕಮಿಟ್ಮೆಂಟ್ ಅಲ್ಲಿ ಇರಬೇಕು ಹೊರತು ಇನ್ನೆಲ್ಲರೂ ರಾಜಕೀಯಕ್ಕೆ ಏನು ಉಪಯೋಗಿಸಬಾರ್ದು. ಅಮ್ಮ ನಮ್ಮದೇ ಸ್ವಂತ ಬುದ್ಧಿ, ನಮ್ಮ ಗೇಯ್ತೀವಿ, ತಿಂತೀವಿ, ಓದ್ತೀವಿ, ಅದೇ ಬೇರೆ ಪ್ರಶ್ನೆ. ನಾವು ನೋಡಿದ್ರೆ ಖುಷಿಯಾಗಿರ್ಬೇಕು, ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡ್ಬೇಕು. ಯಾರು ದರ್ಶನ್ ಬಗ್ಗೆ ಮಾತಾಡಿದ್ರು ಅಕಸ್ಮಾತ್ ಇದ್ರ ಬಗ್ಗೆ ಮಾತಾಡಿದ್ರೆ ಮಾತಾಡ್ಬಾರ್ದು.
ಅತ್ತ ಹೋಗ್ರು ಅಲ್ಲಿಗೆ ಹೋಗಿ ನಿಂತ್ಕೊಳ್ರಿ ಅಲ್ಲೇ.
ಆಯ್ತಪ್ಪ ಬಂದಪ್ಪ ಸೈಲೆಂಟ್ ಆಗಿ ಮಾತಾಡಿ, ನಿಮ್ ವ್ಯವಹಾರ ಏನಾದ್ರು ಮಾತಾಡಿ ಅನ್ಬೇಕು.
ಹೋಗಿ ಹೋಗಿ ಒಳಗೆ ಅಲ್ಲಿಗೆ ಅಲ್ಲೇ.
ಇದೇ ಬಗ್ಗೆ ನಾಗರಾಜ್ ಅವರು ಮೋಹನ್ ಹೇಳಿದ್ದಾರೆ, ಸಮಾಜ ಸೇವೆಗಾಗಿ ರೋಡಲ್ಲೆಲ್ಲ ಆಕ್ಸಿಡೆಂಟ್ ಆಗಿರೋಲ್ಲ ತೋರಿಸಿದ್ದಾರೆ. ಅಕಸ್ಮಾತ್ ಲೈಟ್ ಕಂಬ ಆಗಿರ್ಲಿ, ಅಕಸ್ಮಾತ್ ಒಂದು ಆಕ್ಸಿಡೆಂಟ್ ಆಗಿರ್ಲಿ, ಎಲ್ಲ ನೀವು ತೋರಿಸಿದಾರೆ. ಅದನ್ನ ನೀವು ನೋಡಿ ಅವ್ರ ಬಗ್ಗೆ ಅನುಕರಣೆಯಾಗಿ ಒಂದೊಂದು ಮಾತಾಡ್ಬೇಕಷ್ಟು ಹೊರತು ಕ್ರೌಡಾಗಿ ಅವ್ರನ್ನ ಗುರಿ ಇಟ್ಕೋಬಾರ್ದು. ಯಾವತ್ತು ರಾಜಕೀಯ ಇವತ್ತಿರ್ತ ನಾಳೆಗೆ ಹೋಗುತ್ತೆ. ಇವತ್ತು ಹಣ ಇರುತ್ತೆ ಅನ್ನೋದು ಒಂದೇ ಪ್ರಶ್ನೆ, ಹಣ ಇಲ್ಲ ಅಂದ್ರೆ ಅದೇ ಥರ ಇರ್ಬೇಕು, ಹಣ ಇದ್ರು ಅದೇ ಥರ ಇರ್ಬೇಕು. ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪೇ, ಯಾವುದೇ ಕಾರಣಕ್ಕೂ ಜಾತಿ ಭೇದ ಭಾವ ಎಲ್ಲ ಬಿಟ್ಟು ಈ ನಮ್ಮ ದರ್ಶನ್ ಫಿಲಮ್ ನೋಡಿ ಅಚ್ಚುಕಟ್ಟಾಗಿ ಎಲ್ಲ ಎಂಜಾಯ್ ಮಾಡಿ.
ಫಿಲಂ ಹೇಳ ಮರೆಯ ರಾಜಕೀಯ ಬೇಡ.
ಸರ್ ನೀವು ಮೈಸೂರಿಂದ ಬಂದಿದ್ದೀರಾ ಅನ್ನೋದು. ಹಾಗಾಗಿ ಆಮೇಲೆ ಇಲ್ಲಿ ಒಂದಷ್ಟು ಅಭಿಮಾನಿಗಳು ಅಂದ್ರೆ ಈ ಊರಿನ ಫ್ರೆಂಡ್ಸ್ಗಳು ಮೈಸೂರಿಂದ ಕೂಡ ಬಂದಿರೋದು. ಯಾಕೆ ಅಂತಂದ್ರೆ ಮೈಸೂರಲ್ಲಿ ಕ್ರೌಡು ಮತ್ತೆ ಟಿಕೆಟ್ ಸಿಗೋದು ಬಹಳ ಕಷ್ಟ. ಹಾಗಾಗಿ ಇಲ್ಲಿ ಅದೇ ತರ ಎಲ್ಲ ವಿಚಾರಗಳು ಕೂಡ ಇರೋದ್ರಿಂದ ಮೂಲಭೂತ ಒಳ್ಳೆ ಪಿಕ್ಚರ್ ಇರೋದ್ರಿಂದ ಇಲ್ಲಿ ಟಾಕೀಸ್ ಉತ್ತಮವಾಗಿರೋದ್ರಿಂದ ಬಂದು ಇಲ್ಲಿ ಕೂಡ ಮೈಸೂರಿಂದ ಬಂದು ನೋಡ್ತಾ ಇರೋದು ವಿಶೇಷ. ಹಾಗಾಗಿ ಅವರು ಕೂಡ ನಮ್ಮ ಮೈಸೂರಿಂದ ಬಂದಂತ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ, ಯಾಕೆ ನಮ್ಮ ಬನ್ನೂರಿನ ಹೆಮ್ಮೆ ಬನ್ನೂರದು. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಈ ಒಂದು ಪಿಕ್ಚರ್ನ ವೀಕ್ಷಣೆ ಮಾಡಕ್ ಬಂದಿರೋದು. ಆಲ್ರೆಡಿ ಈಗ ನಿಮ್ಗೆ ತೋರಿಸ್ತೀನಿ, ಎರಡು ಥಿಯೇಟರ್ಗಳಲ್ಲಿ ಇವತ್ತು ಬನ್ನೂರಲ್ಲಿ ಆಗ್ತಿರೋದು. ನಿಜವಾಗ್ಲೂ ಬನ್ನೂರು ಇತಿಹಾಸ ಪ್ರಸಿದ್ಧ ಎಲ್ಲಾ ವಿಚಾರದಲ್ಲೂ. ಅದೇ ತರ ಇವತ್ತು ಎರಡು ಥಿಯೇಟರ್ ಹಾಕಿದ್ದಾರೆ ಅಂತಂದ್ರೆ ಒಂದು ಹೋಬಳಿ ಮಟ್ಟದಲ್ಲಿ ಎರಡು ಥಿಯೇಟರ್ ಬಂದಿದ್ರೆ ಬಹಳ ಖುಷಿ ಆಗುತ್ತಲ್ವ ಸರ್?
ಎಲ್ಲ ಇವ್ರದ್ದು ಚೀಟಿ ಚೀಟಿ.
ನೋಡಿ, ಆಮೇಲೆ ಅಭಿಮಾನಿಗಳೇ ಇಲ್ಲಿ ತರ್ಸಿರುವಂತದ್ದು ಪಿಕ್ಚರ್. ಮುಖ್ಯವಾಗಿ ದರ್ಶನ್ ಅಭಿಮಾನಿಗಳೇ, ಥಿಯೇಟರ್ ಓನರ್ ತರ್ಸಿರೋದು, ಅಭಿಮಾನಿಗಳು ತರ್ಸಿರೋದು ವಿಶೇಷವಾಗಿ. ಅವ್ರಿಗೆಲ್ಲ ಶುಭಾಶಯ ಹೇಳೋಣ. ಅವರ ಒಂದು ಕಾಸು ವಾಪಸ್ ಬರ್ಲಿ, ಅತಿ ಹೆಚ್ಚು ಅವ್ರಿಗೆ ಒಳ್ಳೆ ರೀತಿಯಾದಂತ ಅನುಕೂಲ ಆಗ್ಲಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್, thank you.